ಇವ್ರು ಯಾರಪ್ಪ ಋಣಾನಂದ ಸ್ವಾಮೀಜಿ, ಏನೋ ಮಾತಾಡೋಣ, ಅದರಲ್ಲೂ ಸತ್ಯಾನಂದ ಸ್ವಾಮಿ ಬಗ್ಗೆ ಲೈವ್ ಮಾತಾಡೋಣ ಅಂತ ಹೇಳಿ ಇನ್ನೂ ಬಂದಿಲ್ವಲ್ಲ. ಇವ್ರ ಕತೆ ಏನೋ ಗೊತ್ತಾಗ್ತಿಲ್ಲಪ್ಪ. ಥೂ.
ನಮಸ್ಕಾರ.
ನಮಸ್ಕಾರ.
ಏನ್ ಸ್ವಾಮಿ ಸಡನ್ ಪ್ರತ್ಯಕ್ಷ ಆಗ್ಬಿಟ್ರಿ, ಇಷ್ಟೊತ್ತ ಕಾಯ್ಸೋದು?
ನಮ್ಮದು ಕಾರ್ ಇತ್ತಲ್ಲ, ಕಾರಲ್ಲಿ ಟೈರ್ ಇತ್ತಲ್ಲ, ಟೈರ್ ಅವರು ಪಂಚರ್ ಆಗಿದ್ರು.
ಹೌದು, ನಮ್ಮ ಕಾರ್ ಪಂಚರ್ ಆಗ್ಬಿಟ್ಟಿತ್ತು. ವಿಶೇಷವಾದ ಪ್ರೋಗ್ರಾಮ್ ಬರ್ಬೇಕಾದ್ರೆ ಈ ತರ ವಿಶೇಷವಾಗಿ ಆಗ್ತಾ ಇರುತ್ತೆ.
ವಿಶೇಷವಾದ ಬಾಡಿದ್ದಾಗ ಪಂಚರ್ ಆಗೇ ಆಗುತ್ತೆ. ಸರಿ, ನಿಮ್ಗೂ ಕಾರ್ಯಕ್ರಮಕ್ಕೆ ಸ್ವಾಗತ, ನಿಮ್ಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ
ರೇ ಸುಮ್ನೆ ರೀ ಸ್ವಾಮಿಗಳೇ, ನಿಮ್ಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ.
ನಮಸ್ಕಾರ. ಕರ್ನಾಟಕದ ಎಲ್ಲ ನನ್ನ ಅಭಿಮಾನಿಗಳಿಗೆ ನಮಸ್ಕಾರ.
ನಮಸ್ಕಾರ.
ಅಭಿಮಾನಿಗಳು ಚಡ್ಡಿ ಪುಡಿಗೆ. ಓಕೆ ಓಕೆ, ನೀವೇನೋ ಲೈವ್ ಮಾತಾಡೋಣ, ಏನೋ ಅದು ವಿಶೇಷ ಹೇಳಿ ಮಾತಾಡಿ.
ಇವತ್ತು ನಾ ಎದಕ್ಕೆ ಇಲ್ಲಿಗೆ ಬಂದಿದ್ದೀನಿ ಅಂದ್ರೆ, ಭಾರತದ ಸಂಸ್ಕೃತಿ, ಭಾರತದ ಪರಂಪರೆ, ಇಲ್ಲಿ ಇದುವರೆಗೂ ಗುರು ಹಿರಿಯರಕ್ಕೆ ನಮ್ಮಂತ ಸ್ವಾಮೀಜಿಗಳಕ್ಕೆ ಒಂದು ಮರ್ಯಾದೆ ಇತ್ತು. ಇವಾಗ ಸ್ವಾಮೀಜಿಗಳು ಒಂದು ಮಾತಾಡ್ತಾರೆ ಅಂದ್ರೆ ಅವರ ಮೇಲೆ ಕೇಸ್ ಆಗ್ತದೆ. ಇದರಿಂದ ಭಾರತದಲ್ಲಿ ಇದುವರೆಗೂ ಯಾರನ್ನೇ ಆಗ್ಲಿ, ಆಸಾರಾಮ ಬಾಪು, ಮುಖ್ಯವಾಗಿ ನಮ್ಮ ಪರಮ ಪೂಜ್ಯ ಪರಮಹಂಸ ನಮ್ಮ ಸತ್ಯಾನಂದ ಸ್ವಾಮೀಜಿಗಳು, ಬಿಡದಿ ಮಠದ ಸತ್ಯಾನಂದ ಸ್ವಾಮೀಜಿಗಳಿಗೆ ಮರ್ಯಾದೆ ಇಲ್ಲ, ಅವರ ಮೇಲೆ ಎಲ್ಲ ಕೇಸ್ಗಳಾಗ್ತಾ ಉಂಟು. ಇದರ ವಿರುದ್ಧವಾಗಿ ನಾವು ಹೋರಾಡ್ತೇವೆ. ಏನು ಸ್ವಾಮಿ?
ಹೌದು ಸ್ವಾಮಿ,
ನೀವೇನ್ ಮಾತಾಡ್ತಿದ್ದೀರೋ ಅರ್ಥ ಆಯ್ತಿಲ್ಲ ಸ್ವಾಮಿ.
ಭಾಷೆ ಮುಖ್ಯ ಅಲ್ಲ, ಭಾಷೆ ಅಲ್ಲ, ಭಾವ ಮುಖ್ಯ, ದೇಶ ಮುಖ್ಯ, ಧರ್ಮ ಮುಖ್ಯ.
ನನ್ ಕರ್ಮ.
ಈಗ ವಿಷಯ ಅಂತಂದ್ರೆ, ನಮ್ಮ ಬಿಡದಿ ಸತ್ಯಾನಂದ ಸ್ವಾಮೀಜಿ ಅವರ ಮೇಲಿರ್ತಕ್ಕಂಥ ಎಲ್ಲಾ ಕೇಸ್ಗಳು ಆಧಾರರಹಿತವಾದದ್ದು. ಅದಕ್ಕೆ ಅವರ ವಿರುದ್ಧ ಯಾರು ಮಾಡ್ತಿದ್ದಾರೆ ಸ್ಟ್ರೈಕ್, ಅವರ ವಿರುದ್ಧ ನಾವು ಮಾಡ್ತೇವೆ. ಕರ್ನಾಟಕದಾದ್ಯಂತ, ಭಾರತದಾದ್ಯಂತ ನಾವು ಇದುವರೆಗೂ 3 ಲಕ್ಷ ಸ್ವಾಮೀಜಿಗಳು ಕಾಸ್ಟ್ಯೂಮ್ ಆಮೇಲೆ 3 ಲಕ್ಷ ಸ್ವಾಮೀಜಿಗಳನ್ನು ಕರೆಸಿ ನಾವು ಕರ್ನಾಟಕದಾದ್ಯಂತ ಸ್ಟ್ರೈಕ್ ಮಾಡ್ತೇವೆ, ಭಾರತದಾದ್ಯಂತ ಸ್ಟ್ರೈಕ್ ಮಾಡ್ತೇವೆ. ಇದು ನನ್ನ ಮೇಲಾಣೆ.
ಹೌದು. ಪರಮ ಪೂಜ್ಯ ಶ್ರೀ ಶ್ರೀ ಸತ್ಯಾನಂದ ಮೇಲಿರ್ತಕ್ಕಂಥ ಎಲ್ಲಾ ಕೇಸ್ಗಳು ಸುಳ್ಳು. ಅವ್ರಿಗೆ ಭಾರತ ರತ್ನ ಕೊಡಬೇಕು, ಕರ್ನಾಟಕ ರತ್ನ ಕೊಡಬೇಕು.
ನಾಗರತ್ನ ಅಂತ ಇಲ್ಲಿ ಹೇಳಿಲ್ಲ, ಬಚಾವಾದಿಲ್ಲ.
ಏನೋ ಬಾರಿ ದೊಡ್ಡ ಡೀಲ್ ನಡೀತಿರಂಗೈತೆ. ಹಂಗ ನಿಮ್ ಸತ್ಯಾನಂದ ಸ್ವಾಮೀಜಿ ಯಾವುದೇ ತಪ್ಪು ಮಾಡಿಲ್ವಾ?
ಇಲ್ಲ
ತಪ್ಪು ಮಾಡಿಲ್ಲ. ಎದಕ್ಕೂ ತಪ್ಪು ಮಾಡ್ತಾರೆ? ಈಗ ಒಬ್ಬ ವ್ಯಕ್ತಿ ಅವನ ಹೆಂಡತಿಗೆ ಮುತ್ತು ಕೊಟ್ರೆ ಅದು ಅದರಲ್ಲಿ ಬರ್ತಕ್ಕಂಥ ಭಾವ ಬೇರೆ, ಅದೇ ಅವನ ಮಕ್ಕಳಿಗೆ ಮುತ್ತು ಕೊಟ್ರೆ ಅದಕ್ಕೆ ಬರ್ತಕ್ಕಂಥ ಭಾವ ಬೇರೆ. ನಮ್ಮ ಸತ್ಯಾನಂದ ಸ್ವಾಮಿ ಮಾಡಿರ್ತಕ್ಕಂಥದ್ದು ಅಷ್ಟೇ.
ಹಾಗಾದ್ರೆ ನಿಮ್ ಸ್ವಾಮೀಜಿಗಳು ಯಾರಿಗೆ ಮುತ್ತು ಕೊಟ್ರು?
ನೋಡಿ, ಸ್ವಾಮೀಜಿಗಳು ಏನು ಮಾಡಿದ್ರು ತಪ್ಪಲ್ಲ, ಯಾಕಂದ್ರೆ ಅವರು ದೈವಾಂಶ ಸಂಬುದ್ರು. ಇದು ಭಾರತೀಯ ಪರಂಪರೆ, ಭಾರತೀಯ ಸಂಸ್ಕೃತಿ.
ಅಲ್ಲ, ಈ ಸತ್ಯಾನಂದ ಸ್ವಾಮೀಜಿ ಬಗ್ಗೆ ಇಷ್ಟೊಂದು ಮಾತಾಡೋರು ನೀವು 6 ವರ್ಷದಿಂದ ಎಲ್ಲೋಗಿದ್ರಿ?
ನಮಕ್ ಸೂಟ್ಕೆ ಸಿಕ್ಕಿದೆ ಇವತ್ತು.
ಅಂದ್ರೆ ಒಂದು ಸೂಟ್ ಕೇಸ್ ತುಂಬಾ ಸಾಕ್ಷಿಗಳು ಸಿಕ್ಕಿದ್ದು ಅಂತ.
ಅವರ ಪರವಾಗಿರ್ತಕ್ಕಂಥ ಸಾಕ್ಷಿಗಳು, ಅವರ ಆರೋಪ ನಿರಾಧಾರ ಅಂತ ಸಾಬೀತು ಮಾಡ್ತಕ್ಕಂಥ ಸಾಕ್ಷಿಗಳು ಒಂದು ಸೂಟ್ಕೇಸು ಇವತ್ತು ನಮಗೆ ಸಿಕ್ತು.
ಸಿಕ್ಕಿದ್ದು.
ಬೇಕಾದ್ರೆ ಅವರಿಗೆ ಫೋನ್ ಮಾಡ್ತೇನೆ.
ಲೌಡ್ ಸ್ಪೀಕರ್ ಆನ್ ಮಾಡ್ತೇನೆ.
ಚಳಿ ಚಳಿ ತಾಳನು ಈ ಚಳಿಯ, ಆಹಾ ಆಹಾ ಗೆಳತಿ.
ನಮಸ್ಕಾರ ಪರಮಗುರು ಶ್ರೀ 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 ಸತ್ಯಾನಂದ ಮಹಾರಾಜ್ಗಿ ಜೈ.
ಜೈ.
ಪೂಜ್ಯ ಗುರುಗಳ, ನಾವು ನಿಮಕ್ಕೆ ಜೊತೆಗಿರ್ತೇವೆ. ನಾವು ಎಲ್ಲಾಗಲೂ ಯಾವಾಗಲೂ ನಿಮಕ್ಕೆ ಸಪೋರ್ಟು. ಏನು ಮಾತಾಡಬೇಕು ಮಾತಾಡಿ, ನಾವು ಮೀಡಿಯಾದಲ್ಲಿದ್ದೀವಿ
Oh nice. You see, I don't like media, but ನನ್ನ ಪ್ರೀತಿಯ ಸ್ವಾಮಿಗಳು ಋಣವ ಆ್ಯಂಡ್ ಗುಂಡಾಶಾಸ್ತ್ರಿ ನನಗಾಗಿ ನಿರ್ಮಲ ಮನಸ್ಸಿನಿಂದ ಕರ್ನಾಟಕದ ದೇಶದ ಉಳಿವಿಗಾಗಿ ಹೋರಾಡ್ತಾ ಇದ್ದಾರೆ. It's so good news. So ನಾನೇನು ಹೇಳಿಲ್ಲ. ಯು ಸಿ, ನಮ್ಮ ಮೇಲಿನ ಆರೋಪ ಬರೀ ಸುಳ್ಳು ಅಷ್ಟೇ. ಬಾಯ್. ಕುಂಡಲಿನಿ ಕುಂಡಲಿನಿ ಕುಂಡಲಿನಿ.
ನೋಡಿ ಎಷ್ಟು ಮಗು ತರ ಮಾತಾಡ್ತಿದ್ದಾರೆ ಅವರು.
ಬಿಟ್ಟಿದ್ರೆ ಮಕ್ಳು ಗೋಲಿ ಆಡ್ಬಿಡ್ತಿರವು.
ಛೇ ಛೇ, ನೋಡಿ ಇಂಥವ್ರ ಮೇಲೆ ಕೇಸ್ಗಳಾಕದ ತಪ್ಪು ತಪ್ಪು.
ನೋಡಿ. ಇದರ ಪರವಾಗಿ ನಾವು ಮುಖ್ಯಮಂತ್ರಿ ಅವರಿಗೆ ಮನವಿ ಸಲ್ಲಿಸ್ತೇವೆ.
ಮನವಿನ ಏನಂತ ನಿಮ್ ಮಾತು ಕೇಳ್ತಾರ ಸೀತಾರಾಮಯ್ಯ?
ಕೇಳಲೇಬೇಕು. ನಾವು ಎತ್ತಿ ಹಿಡಿಯುವವರು.
ಏನನ್ನ?
ಭಾರತದ ಸಂಸ್ಕೃತಿ, ಭಾರತದ ಪರಂಪರೆ, ಭಾರತದ ಆಚಾರ ವಿಚಾರ ಎಲ್ಲವನ್ನು ಎತ್ತಿ ಹಿಡಿಯುವವರು. ನಮ್ಮ ಮಾತನ್ನು ಅವರು ಕೇಳಲೇಬೇಕು. ಈ ರೀತಿಯಾಗಿ ನಾವು ಒಂದು ಮನವಿಯನ್ನು ಸಲ್ಲಿಸ್ತೇವೆ. ಅದಕ್ಕೆ ವಿರುದ್ಧವಾಗಿ ಅವರು ಮಾಡಿದಾಗ ನಾವು ಮತ್ತೆ ಸ್ಟ್ರೈಕ್ ಅನ್ನು ಮಾಡ್ತೇವೆ.
ಸರಿ ಸರಿ, ಇವಾಗ ಲೈವ್ ಆಗಿ ಮಾತಾಡ್ಬಿಡಿ, ಫೋನ್ ಕನೆಕ್ಟ್ ಮಾಡ್ತೀನಿ.
kannada ಮಾತೆಯ ಮುದ್ದಿನ ಮಕ್ಕಳೇ, ಮಾತಿಗೆ.
ನಮಸ್ಕಾರ. ಯಾರು?
ನಮಸ್ಕಾರ CM Siddaramaiah ಅವರೇ, ನಾನು ಡಿಂಕ ಚಿಕ್ಕ ನ್ಯೂಸ್ನಿಂದ ಮಾತಾಡ್ತಾ ಇರೋದು. ಈಗ ನಮ್ ಜೊತೆ ಇಲ್ಲಿ ಋಣಾನಂದ ಸ್ವಾಮೀಜಿಗಳು ಕೂತಿದ್ದಾರೆ. ಇವರು ನಿಮ್ಮ ಹತ್ರ ಏನೋ ಮನವಿನ ಸಲ್ಲಿಸ್ಬೇಕಂತೆ, ನೇರವಾಗಿ ಅವ್ರ ಹತ್ರನೇ ಮಾತಾಡಿ. ಸ್ವಾಮಿಗಳೇ ಮಾತಾಡಿ.
ನಾ ಎದಕ್ಕೆ ಮಾತಾಡೋದು? ನೀವು ಮಾತಾಡಿ. ನಾ ಏನಿದ್ರು ನಾನು ನಿಮ್ಮ ಹತ್ರ ಹೇಳ್ತೇನೆ, ನೀವು ಅವ್ರಿಗೆ ಹೇಳಿ.
ಹಲೋ
ಆದ್ರೆ ನೀವು ಟ್ರಾನ್ಸ್ಲೇಟ್ ಎಂಥದೋ ಎಂಥದೋ ಮಾಡಿ. ಒಟ್ಟಲ್ಲಿ ನಾವು ಭಾರತೀಯ ಪರಂಪರೆಯನ್ನೇ ಎತ್ತಿ ಹಿಡಿತಕ್ಕಂಥವ್ರು.
ರೀ, ಯಾರ್ರೀ ಅವರು? ಎಂಥದ್ರಿ ನಿಮ್ಮದು ಕೆಲಸ? ಅದೇನು ಕೆಲಸ ಮಾಡ್ತಾ ಇದ್ದೀರಿ ನೀವು? ಎಂಥದ್ರಿ ಅದು ಡಿಸ್ಕಷನ್ನು?
ಸರ್ ಸೀತಾರಾಮಯ್ಯನವರೇ, ಇಲ್ಲಿ ಋಣಾನಂದ ಸ್ವಾಮೀಜಿಗಳು ಹೇಳ್ತಿದ್ದಾರೆ ಸತ್ಯಾನಂದ ಸ್ವಾಮೀಜಿ ಮೇಲಿರೋ ಎಲ್ಲಾ ಕೇಸ್ಗಳನ್ನ ರಿಟರ್ನ್ ಮಾಡ್ಕೋಬೇಕು ಅಂತ.
ಹೌದು, ಖಂಡಿತವಾಗ್ಲೂ ಅದನ್ನ ವಾಪಸ್ ತಗೋಬೇಕು. ಎದಕ್ಕಂದ್ರೆ ಅವರು ಪರಮಾಂಶ, ದೇವಾಂಶ, ದೈವಾಂಶ ಸಂಭೂತರು. ಅವರು ಪರಮ ಪೂಜ್ಯರು. ಎದಕ್ಕೆ ಅವರೇನು, ಅವರು ಟೆರರಿಸ್ಟಾ? ಅವ್ರು ಎಂತದ ರೇಪ್ ಮಾಡಿದಾರ? ಎಂತದೂ ಇಲ್ಲ. ಅವ್ರಿಗೆ ಅವರು ಪರಮ ಪೂಜ್ಯರು. ಇನ್ನೊಂದು, ಅವರು ದೇಶ ವಿದೇಶಗಳಲ್ಲಿ ನಮ್ಮ ಭಾರತ ಸಂಸ್ಕೃತಿಯನ್ನು ಎತ್ತಿಡಿದಿದ್ದಾರೆ. ಅವರು ದೇಶ ವಿದೇಶಗಳಲ್ಲಿ ನಮ್ಮ ಎಲ್ಲಾ ದೇವರನ್ನ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ. ಅವ್ರಿಗೆ ಅವರದ್ದು ದೇವರು. ಅವ್ರಿಗೆ ನೀವು ಅವ್ರ ಮೇಲಿರ್ತಕ್ಕಂಥ ಎಲ್ಲ ಕೇಸ್ಗಳನ್ನು ನೀವು ವಾಪಸ್ ತಗೊಳ್ಬೇಕು.
ರೀ, ಸ್ವಲ್ಪ ಇಲ್ಲಿ ಕೇಳ್ಕೊಳ್ರಿ. ಈಗ ಕೇಸು ನಡೀತಾ ಇದೆ ಕೋರ್ಟ್ನಲ್ಲಿ, ಇನ್ನೂ ಅದು ಪರಿಪೂರ್ಣವಾಗಿ ಉತ್ತರ ಸಿಕ್ಕಿಲ್ಲ. ಈಗ ಬಂದು ನನಗೆ ಹೇಳ್ಬಿಟ್ಟು ವಜಾ ಮಾಡಿ ಅಂತಂದ್ರೆ ಏನು ಹುಡುಗಾಟ ಕೆಟ್ಟೋಯ್ತೇನ್ರಿ ಅದು? ಈಗ ಮಾಡೋಕೆ ನಿಮಗೆ ಬೇರೆ ಕೆಲಸ ಇಲ್ಲ ಅಂತ ಕಾಣ್ತಾ.
ಎಲ್ಲರಿಗೂ ಎಲ್ಲರೂ ಮಾಡ್ತಿರೋದು ಅದೇ ಕೆಲಸ ನೋಡಿ. ನೀವು ಯಾವುದೇ ಸ್ಟೇಜ್ ಮೇಲೆ ಹೋದ್ರೆ ನೀವು ನಿದ್ದೆ ಮಾಡ್ತೀರಿ ಅಲ್ವಾ? ನಾವು ಮಾಡ್ತಿರೋದು ನಿದ್ದೆ ಮಾಡೋದ ಕೆಲಸ ಅಲ್ಲ. ನಿದ್ದೆ ಮಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಪ್ರಜೆಗಳನ್ನ, ಎಲ್ಲ ನಮ್ಮ ಭಕ್ತರನ್ನ ಎಚ್ಚರಿಸ ಮಾಡ್ತಿದ್ವಿ. ಕರ್ನಾಟಕದಾದ್ಯಂತ, ಭಾರತದಾದ್ಯಂತ ಎಲ್ಲ ನಮ್ಮ ಗುರುಗಳು, ಗುರುಸಮೂಹದವರು ಸಹ ಬಂದು ನಾವು ಸ್ಟ್ರೈಕ್ ಮಾಡ್ತೇವೆ. ನಮ್ಮ ಪರಮ ಪೂಜ್ಯ ನಿತ್ಯಾನಂದ ಸ್ವಾಮೀಜಿಯವರಿಗೂ ನ್ಯಾಯ ಬೇಕು. ಅವರ ಮೇಲಿರ್ತಕ್ಕಂಥ ಕೇಸ್ ಎಲ್ಲ ಆರೋಪ ಮುಕ್ತ ಆಗ್ಬೇಕು, ವಜಾ ಆಗ್ಬೇಕು.
ವಜಾ ಆಗ್ಬೇಕು.
ರೀ, ನೀವು ಈಗ ತಾನೇ ಜೈಲಿಂದ ಬಂದಿದ್ದೀರಾ, ಇವೆಲ್ಲ ಬೇಕಾ ನಿಮಗೆ? ನಿಮಗೂ ಮಾಡೋಕ್ಕೆ ಕೆಲಸ ಇಲ್ಲ, ನಿಮ್ಮ ಜೊತೆ ಇರೋರ್ಗೂ ಮಾಡೋಕ್ಕೆ ಕೆಲಸ ಇಲ್ಲ. ಇಡ್ರಿ ಫೋನು, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ.
ಹಲೋ, ತಾಂತ್ರಿಕ ಕಾರಣಗಳಿಂದ ಸಂಪರ್ಕ ಕಟ್ಟಾಗಿದೆ.
ತಾಂತ್ರಿಕ ಕಾರಣ ಅಲ್ಲ, ಅವ್ರಿಗೆ ನಿದ್ದೆ ಬರ್ತಾ ಇತ್ತು ಜಾಸ್ತಿ, ಅದಕ್ಕೆ ಮಲಗಿದಾರೆ ಅವರು.
ಸ್ವಾಮಿಗಳೇ, ಸೀತಾರಾಮಯ್ಯನವರು ಕಡಾಖಂಡಿತವಾಗಿ ನೇರವಾಗಿ ನಿಮ್ಮ ಸತ್ಯಾನಂದ ಸ್ವಾಮೀಜಿ ಮೇಲಿರೋ ಎಲ್ಲಾ ಕೇಸ್ಗಳನ್ನ, ಯಾವುದೇ ಕೇಸ್ಗಳನ್ನ ವಾಪಸ್ ತಗೊಳಲ್ಲ ಅಂತ ಹೇಳ್ತಿದ್ದಾರೆ. ಇದರಿಂದ ನಿಮ್ಮ ಮುಂದಿನ ನಡೆ ಏನು?
ನಾವು ಸ್ಟ್ರೈಕ್ ಮಾಡ್ತೇವೆ.
ನಮ್ಮ ಬಳಿ ಸೂಟ್ಕೇಸ್ ಉಂಟು. ಅಂದ್ರೆ ಸತ್ಯಾನಂದ ಸ್ವಾಮಿಯ ಪರವಾಗಿರ್ತಕ್ಕಂಥ ಎಲ್ಲಾ ಡಾಕ್ಯುಮೆಂಟ್ಸು ಆ ಸೂಟ್ಕೇಸಲ್ಲಿ ಉಂಟು. ಅದನ್ನ ತಕ್ಕೊಂಡು ಅದನ್ನ ನಮ್ಮ ಎಲ್ಲಾ ಭಾರತದ ಪರಮ ಪೂಜ್ಯ ಗುರುಗಳ ಬಳಿ ಹೋಗಿ ಅದನ್ನೆಲ್ಲ ಸೋರಿಸಿ ನಾವು ಅವರಿಗೆ ಸೂಟ್ಕೇಸಲ್ಲಿ ಇರ್ತಕ್ಕಂಥ ಡಾಕ್ಯುಮೆಂಟ್ಸ್ ಎಲ್ಲ ಒಬ್ಬೊಬ್ಬರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟು ಅವ್ರಿಗೆ ಅದನ್ನ ವಿಷಯವನ್ನ ಮನವರಿಕೆ ಮಾಡಿ ನಾವು ಕರ್ನಾಟಕದಾದ್ಯಂತ ಭಾರತದಾದ್ಯಂತ 3,000 ಕೋಟಿ ಇಲ್ಲ 3 ಲಕ್ಷ ಜನ ಸ್ವಾಮೀಜಿಗಳಿಗೆ ಕಾಸ್ಟ್ಯೂಮ್ ಹಾಕಿಸಿ ನಾವು ಸ್ಟ್ರೈಕ್ ಮಾಡುತ್ತೇವೆ. ಇದು ನಮ್ಮ ಅಚಲ ನಿರ್ಧಾರ. ಜೊತೆಗೆ ನಾಗಸಾಧುಗಳು, ಅಘೋರಿಗಳು ಎಲ್ಲರನ್ನೂ ಕರ್ಕೊಂಡ್ ಬರ್ತೇವೆ.
ಅಪ್ಪ ಸ್ವಾಮಿ, ಬಟ್ಟೆ ಹಾಕ್ಸ್ಕೊಂಡು ಕರ್ಕೊ ಬನ್ನಿ.
ನಮ್ಮ ಬಳಿ ಸೂಟ್ಕೇಸ್ ಉಂಟು, ಅವರಿಗೂ ಡಾಕ್ಯುಮೆಂಟ್ಸ್ ತೋರುತ್ತೇವೆ.
ನೀವು ಇಷ್ಟೊಂದು ಹೋರಾಟ ಮಾಡ್ತಿದ್ದೀರಾ, ಈ ಹೋರಾಟದಲ್ಲಿ ನಿಮ್ಗೆ ಏನಾದ್ರೂ ಸಕ್ಸಸ್ ಆದ್ರೆ ಮುಂದೆ ಏನ್ ಮಾಡ್ತೀರಾ?
ನಮ್ಮ ಭಾರತದ ಪರಂಪರೆ ಸಂಸ್ಕೃತಿಯನ್ನ ಎತ್ತಿ ಹಿಡಿದಿರ್ತಕ್ಕಂತಹ ನಮ್ಮ ವರ್ಣರಂಜಿತ ಸ್ವಾಮೀಜಿ ಸತ್ಯಾನಂದ ಮಹಾರಾಜಕ್ಕೂ
ಭಾರತ ರತ್ನ ಕೊಡಬೇಕು, ಕರ್ನಾಟಕ ರತ್ನ ಕೊಡಬೇಕು.
ನಾಗರತ್ನಾನೂ ಕೊಡ್ಬೇಕು.
ನಿಮ್ಮ ನಾಲಿಗೆ ಕತ್ತರಿಸಬೇಕು.